నాకు నీ ఇష్టం ఏమన్నా చేసుకో. సెక్రటరీ కూడా దేవసగా దింపించేయంటివే.
దేనికన్నా ఇస్తే ఏమన్నా
ఆతకు ఎవరిని ఎంపికపోతే నువ్వు ఎవరు పైసరా?
పాపం అట్లా ఒకటి ఏమి ఇదేం లేదు.
ఉంటాయి. ಇವ್ರ ಕೈಯಲ್ಲಿ.
ఏంటి తీస్తా ఉండేది?
ನಮ್ಮ ಗ್ರಾಮ ಪಂಚಾಯಿತಿಯಿಂದ ಗ್ರಾಮ ಪಂಚಾಯತಿಗೆ ಸೇರಿರುವ 14, 15 ಊರುಗಳ ಮೂಲಭೂತ ಸೌಕರ್ಯಗಳನ್ನು ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಈ ಸ್ವಚ್ಛತೆ ಬಗ್ಗೆ ಒಂದು ಎಷ್ಟು ಊರಾಗಿದೆ ಸರ್ ಇವಾಗ?
ಇವತ್ತು ಆರನೇ ದಿವಸ, ಆರನೇ ಊರು.
15 ಊರುಗಳಲ್ಲಿ ಅದು ಆರು ಊರುಗಳ ಸ್ವಚ್ಛತೆ ಆಗಿದೆ. ಇನ್ನು ಉಳಿದ ಏಳು ಎಂಟು ಊರುಗಳಿದ್ದಾವೆ. ಅವನ್ನು ಮಾಡೋಕ್ಕೆ ದಿನ ಒಂದು ಊರನ್ನು ಆಯ್ಕೆಗೊಂಡು ಎಲ್ಲರೂ ಬಂದು ಸ್ವಚ್ಛತೆಯನ್ನು ಮಾಡಿ ಇದು ಮಾಡ್ತಾ ಇದ್ದೀವಿ. ಊರಿನವರು, ಗ್ರಾಮಸ್ಥರು ಕೂಡ ನಮಗೆ ಸಹಕಾರ ಕೊಡಬೇಕೆಂದು ಕೋರ್ತಾ ಎಲ್ಲ ಊರುಗಳನ್ನು ಸ್ವಚ್ಛತೆಯನ್ನು ಮಾಡುತ್ತೇವೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.
ಸರ್, ಇದುವರೆಗೂ ಈ ಅಲಂಗೂರು ಪಂಚಾಯತಿಯಲ್ಲಿ PDO ಆಗಲಿ, ಅಧ್ಯಕ್ಷರಾಗಲಿ ಈ ಒಂದು ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಇವಾಗ ಬಂದಿದ್ದೀರಾ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸರ್?
ಇಲ್ಲ ಸರ್, ನಾವು ಪ್ರತಿ ವರ್ಷ ಬರ್ತಾ ಇದ್ದೀವಿ ಸರ್.
ಅಲ್ಲ, ಇದುವರೆಗೂ ಯಾವುದೇ ಪತ್ರಿಕೆ ಮೂಲಕ, ಯಾವುದೇ ಇದ್ರ ಮೂಲಕ ಕಾಣಿಸ್ಕೊಂಡಿಲ್ಲ. ಇವತ್ತು ಮಾತ್ರ ಬಂದು ಶ್ರದ್ಧೆ ವಹಿಸಿ, ಯಾಕಂದರೆ ಹೊಸ್ದಾಗಿ ಬಂದಿದ್ದಾರೆ ನಮ್ಮ ಅಧ್ಯಕ್ಷರು, ಅವರ ಅಧ್ಯಕ್ಷತೆಯಲ್ಲಿ ಇಷ್ಟು.
ಒಂದು 15 ಫೈನಾನ್ಸಲ್ಲಿ ಒಂದು ವರ್ಷಕ್ಕೆ ಒಂದು ಸಲ ಸ್ವಚ್ಛತೆಯನ್ನು ಕೊಡ್ತಾ ಇದ್ದೀವಿ ಮೆಂಬರ್ ಸದಸ್ಯರ ಮೂಲಕವಾಗಿ. ಈ ಸ್ವಚ್ಛ ಭಾರತವನ್ನು ಇವಾಗ ಮಾಡ್ತಾ ಇರೋದು. ವರ್ಷ ವರ್ಷನೂ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ಚರಂಡಿಗಳೆಲ್ಲ ಇದೆಲ್ಲ ಮಾಡ್ತಾ ಇದ್ದೀವಿ ಮೆಂಬರ್ ಮುಖಾಂತರ. ಯಾವಾಗ ಮಾಡ್ತಾ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ವರ್ಷ ವರ್ಷನೂ ಪೇಪರ್ ಅವರು ಬರ್ತಾ ಇಲ್ಲ. ಇದು ಸ್ವಚ್ಛ ಭಾರತ ಅಂತ ಇವಾಗ ಬಂದಿದ್ದಾರೆ ಅಷ್ಟೇ. ವರ್ಷ ವರ್ಷನೂ ಚರಂಡಿ ಎಲ್ಲ ಸ್ವಚ್ಛತೆ ಮಾಡ್ತಾ ಇದ್ದೀವಲ್ಲ.
ಅದಲ್ಲ ಸರ್, ಇದುವರೆಗೂ ನಿಮ್ಮ ಘನ ಅಧ್ಯಕ್ಷತೆಯಲ್ಲಿ ಇದುವರೆಗೂ ಎಷ್ಟು ಜನ ಅಧ್ಯಕ್ಷರಾಗಿದ್ದಾರೋ ಇದುವರೆಗೂ ವೀರಸಂದ್ರಕ್ಕೆ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಮಾಡೋಕ್ಕೆ ಬಂದಿಲ್ಲ. ನೀವು ಬಂದಿದ್ದೀರಾ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೆಂಗಿದೆ ಸರ್?
ಪ್ರತಿ ಊರು ಇವಾಗ ವಿಸಿಟ್ ಮಾಡ್ತಾ ಇದ್ದೀವಿ, ಮಾಡ್ತೀವಿ ಕೂಡ.
ಓಕೆ ಸರ್, ಅದು ನಮ್ಗೆ ಬೇಕಾಗಿರೋದು. ಯಾಕಂದರೆ ಇದುವರೆಗೂ ಎಷ್ಟೋ ಜನರು ಅಧ್ಯಕ್ಷರು ಬಂದಿದ್ದಾರೆ, ಹೋಗಿದ್ದಾರೆ. ಪ್ರತಿಯೊಂದು ಅಲ್ಲಿಗೂ ಈ ಥರ ಬಂದು ಶ್ರದ್ಧೆ ವಹಿಸಿ ಎಲ್ಲರನ್ನು ಒಟ್ಟುಗೂಡಿಸಿ ಸ್ವಚ್ಛತೆ ಮಾಡ್ತಾ ಇದ್ದೀರಲ್ಲ.
ಯಾರು ಏನು ಮಾಡಿದಾರೋ ನಮ್ಗೆ ಬೇಕಾಗಿಲ್ಲ. ನಾವು ಮಾಡೋ ಕೆಲಸ ನಾವು ಜವಾಬ್ದಾರಿಯಿಂದ ಮಾಡೋಣ.
Okay sir, okay sir. Sir, ಇದ್ರ ಬಗ್ಗೆ ನೀವು ಇದುವರೆಗೂ ಎಷ್ಟೋ PDOಗಳನ್ನು ನೋಡಿದ್ದೀವಿ ಈ ವೀರಸಂದ್ರ ಗ್ರಾಮದಲ್ಲಿ. ಇದುವರೆಗೂ ಇಷ್ಟೊಂದು ಕಾಳಜಿ ವಹಿಸಿ ಯಾರೂ ಮಾಡಿಸ್ತಾ ಇಲ್ಲ. ನೀವು ಖುದ್ದಾಗಿ ಬಂದು ಇಲ್ಲಿದ್ಕೊಂಡು ಮಾಡಿಸ್ತಾ ಇದ್ದೀರಾ, ನಿಮ್ಗೆ ಏನು ಅನ್ನಿಸ್ತಾ ಇದೆ ಸರ್?
ಸರ್, ಈಗ ನಾವು ನಮಗೆ ಪ್ರತಿ ವರ್ಷ ನಮಗೆ ಒಂದು ಸರ್ಕಾರದಿಂದ ಆದೇಶ ಆಗ್ತಾ ಇದೆ. ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅನ್ನೋದು ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಸ್ವಚ್ಛ ಭಾರತ್ ಮಿಷನ್.
5 ನಿಮಿಷ ಚೆನ್ನಾಗಿ చేస్తా.
ಈ ಸ್ವಚ್ಛ ಭಾರತ್ ಮಿಷನ್ನಲ್ಲಿ ಒಂದು ಶೌಚಾಲಯ ನಿರ್ಮಿಸೋದು, ಶೌಚಾಲಯ ನಿರ್ಮಿಸಿದ್ರೆ ಅದನ್ನು ಬಳಸೋದು, ಮತ್ತು ಅವುಗಳನ್ನು ಸ್ವಚ್ಛವಾಗಿಟ್ಕೊಳ್ಳೋದು, ಅದ್ರ ಜೊತೆಗೆ ನಿರ್ವಹಣೆ ಮಾಡೋದು ಮತ್ತು ಗ್ರಾಮಗಳನ್ನು ಸ್ವಚ್ಛವಾಗಿಟ್ಕೊಳ್ಳೋದು. ಇದರಲ್ಲಿ ಮೂಲಭೂತ ಸೌಕರ್ಯಗಳಾದಂತಹ ಸ್ವಚ್ಛ ಭಾರತ್ ಮಿಷನಲ್ಲಿ ಕುಡಿಯುವ ನೀರು ಮತ್ತು ಈ ಚರಂಡಿ ಸ್ವಚ್ಛತೆ, ನೈರ್ಮಲ್ಯದ ಬಗ್ಗೆ ಹೆಚ್ಚು ಒತ್ತು ನೀಡಿದ್ದಾರೆ. ಆದ್ದರಿಂದ ಏನು ಮಾಡಿದ್ದಾರೆ ಅಂದರೆ, ಇದು ಕಡ್ಡಾಯವಾಗಿ ಮಾಡಲೇಬೇಕು ಅನ್ನೋ ಒಂದು ಆದೇಶ ಇರೋದ್ರಿಂದ ನಾವು ಪ್ರತಿ ವರ್ಷವೂ ಮಾಡ್ತಾ ಇದ್ವಿ ಸರ್. ಆಗ ಸೆಪ್ಟೆಂಬರ್ 15, ಲಾಸ್ಟ್ ಇಯರು ನಿಮ್ಮೂರಿಗೆ ಬಂದಿದ್ವಿ. ಸೆಪ್ಟೆಂಬರ್ 15ರಿಂದ ಅಕ್ಟೋಬರ್ 2ರವರೆಗೂ ನಾವು ಕಡ್ಡಾಯವಾಗಿ ಬಂದು ಮಾಡ್ತಾ ಇದ್ವಿ ಸರ್ ಪ್ರತಿ ವರ್ಷ. ಇದ್ರ ಮಧ್ಯೆ ನಮಗೆ ಸಾರ್ವಜನಿಕರಿಂದ ಎಲ್ಲನೂ ಮಳೆ ಬಂದು ಎಲ್ಲನ ಚರಂಡಿಗಳು ಬ್ಲಾಕ್ ಆಗಿದ್ದರೆ ಫೋನ್ ಯಾರನ್ನ ಹೇಳಿ ನಮಗೆ ವಿಚಾರ ಮುಟ್ಟಿಸಿದಾಗ ನಾವು ಬಂದು ಅದನ್ನು ಅಟೆಂಡ್ ಮಾಡಿ ನಾವು ಸ್ವಚ್ಛತೆ ಮಾಡ್ತಾ ಇದ್ದೀವಿ ಸರ್.
Thank you sir.
ನಮ್ಮ ಗ್ರಾಮ ಪಂಚಾಯಿತಿಯಿಂದ ಗ್ರಾಮ ಪಂಚಾಯತಿಗೆ ಸೇರಿರುವ 14, 15 ಊರುಗಳ ಮೂಲಭೂತ ಸೌಕರ್ಯಗಳನ್ನು ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಈ ಸ್ವಚ್ಛತೆ ಬಗ್ಗೆ ಒಂದು ಎಷ್ಟು ಊರಾಗಿದೆ ಸರ್ ಇವಾಗ?
ಇವತ್ತು ಆರನೇ ದಿವಸ, ಆರನೇ ಊರು.
15 ಊರುಗಳಲ್ಲಿ ಅದು ಆರು ಊರುಗಳ ಸ್ವಚ್ಛತೆ ಆಗಿದೆ. ಇನ್ನು ಉಳಿದ ಏಳು ಎಂಟು ಊರುಗಳಿದ್ದಾವೆ. ಅವನ್ನು ಮಾಡೋಕ್ಕೆ ದಿನ ಒಂದು ಊರನ್ನು ಆಯ್ಕೆಗೊಂಡು ಎಲ್ಲರೂ ಬಂದು ಸ್ವಚ್ಛತೆಯನ್ನು ಮಾಡಿ ಇದು ಮಾಡ್ತಾ ಇದ್ದೀವಿ. ಊರಿನವರು, ಗ್ರಾಮಸ್ಥರು ಕೂಡ ನಮಗೆ ಸಹಕಾರ ಕೊಡಬೇಕೆಂದು ಕೋರ್ತಾ ಎಲ್ಲ ಊರುಗಳನ್ನು ಸ್ವಚ್ಛತೆಯನ್ನು ಮಾಡುತ್ತೇವೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.
ಸರ್, ಇದುವರೆಗೂ ಈ ಅಲಂಗೂರು ಪಂಚಾಯತಿಯಲ್ಲಿ PDO ಆಗಲಿ ಅಧ್ಯಕ್ಷರಾಗಲಿ ಈ ಒಂದು ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಇವಾಗ ಬಂದಿದ್ದೀರಾ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸರ್?
ಇಲ್ಲ ಸರ್, ನಾವು ಪ್ರತಿ ವರ್ಷ ಬರ್ತಾ ಇದ್ದೀವಿ ಸರ್.
ಅಲ್ಲ, ಇದುವರೆಗೂ ಯಾವುದೇ ಪತ್ರಿಕೆ ಮೂಲಕ ಯಾವುದೇ ಇದ್ರ ಮೂಲಕ ಕಾಣಿಸ್ಕೊಂಡಿಲ್ಲ. ಇವತ್ತು ಮಾತ್ರ ಬಂದು ಶ್ರದ್ಧೆ ವಹಿಸಿ, ಯಾಕಂದರೆ ಹೊಸ್ದಾಗಿ ಬಂದಿದ್ದಾರೆ ನಮ್ಮ ಅಧ್ಯಕ್ಷರು, ಅವರ ಅಧ್ಯಕ್ಷತೆಯಲ್ಲಿ ಇಷ್ಟು.
ಒಂದು 15 ಫೈನಾನ್ಸಲ್ಲಿ ಒಂದು ವರ್ಷಕ್ಕೆ ಒಂದು ಸಲ ಸ್ವಚ್ಛತೆಯನ್ನು ಕೊಡ್ತಾ ಇದ್ದೀವಿ ಮೆಂಬರ್ ಸದಸ್ಯರ ಮೂಲಕವಾಗಿ. ಈ ಸ್ವಚ್ಛ ಭಾರತವನ್ನು ಇವಾಗ ಮಾಡ್ತಾ ಇರೋದು. ವರ್ಷ ವರ್ಷನೂ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ಚರಂಡಿಗಳೆಲ್ಲ ಇದೆಲ್ಲ ಮಾಡ್ತಾ ಇದ್ದೀವಿ ಮೆಂಬರ್ ಮುಖಾಂತರ. ಯಾವಾಗ ಮಾಡ್ತಾ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ವರ್ಷ ವರ್ಷನೂ ಪೇಪರ್ನವರು ಬರ್ತಾ ಇಲ್ಲ. ಇದು ಸ್ವಚ್ಛ ಭಾರತ ಅಂತ ಇವಾಗ ಬಂದಿದ್ದಾರೆ ಅಷ್ಟೇ. ವರ್ಷ ವರ್ಷನೂ ಚರಂಡಿ ಎಲ್ಲ ಸ್ವಚ್ಛತೆ ಮಾಡ್ತಾ ಇದ್ದೀವಲ್ಲ.
ಅದಲ್ಲ ಸರ್, ಇದುವರೆಗೂ ನಿಮ್ಮ ಘನ ಅಧ್ಯಕ್ಷತೆಯಲ್ಲಿ ಇದುವರೆಗೂ ಎಷ್ಟು ಜನ ಅಧ್ಯಕ್ಷರಾಗಿದ್ದಾರೋ ಇದುವರೆಗೂ ವೀರಸಂದ್ರಕ್ಕೆ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಮಾಡೋಕ್ಕೆ ಬಂದಿಲ್ಲ. ನೀವು ಬಂದಿದ್ದೀರಾ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೆಂಗಿದೆ ಸರ್?
ಪ್ರತಿ ಊರು ಇವಾಗ ವಿಸಿಟ್ ಮಾಡ್ತಾ ಇದ್ದೀವಿ, ಮಾಡ್ತೀವಿ ಕೂಡ.
ಓಕೆ ಸರ್, ಅದು ನಮ್ಗೆ ಬೇಕಾಗಿರೋದು. ಯಾಕಂದರೆ ಇದುವರೆಗೂ ಎಷ್ಟೋ ಜನರು ಅಧ್ಯಕ್ಷರು ಬಂದಿದ್ದಾರೆ, ಹೋಗಿದ್ದಾರೆ. ಪ್ರತಿಯೊಂದು ಅಲ್ಲಿಗೂ ಈ ಥರ ಬಂದು ಶ್ರದ್ಧೆ ವಹಿಸಿ ಎಲ್ಲರನ್ನು ಒಟ್ಟುಗೂಡಿಸಿ ಸ್ವಚ್ಛತೆ ಮಾಡ್ತಾ ಇದ್ದೀರಲ್ಲ.
ಯಾರು ಏನು ಮಾಡಿದಾರೋ ನಮ್ಗೆ ಬೇಕಾಗಿಲ್ಲ. ನಾವು ಮಾಡೋ ಕೆಲಸ ನಾವು ಜವಾಬ್ದಾರಿಯಿಂದ ಮಾಡೋಣ.
Okay sir, okay sir. Sir, ಇದ್ರ ಬಗ್ಗೆ ನೀವು ಇದುವರೆಗೂ ಎಷ್ಟೋ PDOಗಳನ್ನು ನೋಡಿದ್ದೀವಿ ಈ ವೀರಸಂದ್ರ ಗ್ರಾಮದಲ್ಲಿ. ಇದುವರೆಗೂ ಇಷ್ಟೊಂದು ಕಾಳಜಿ ವಹಿಸಿ ಯಾರು ಮಾಡಿಸ್ತಾ ಇಲ್ಲ. ನೀವು ಖುದ್ದಾಗಿ ಬಂದು ಇಲ್ಲಿದ್ಕೊಂಡು ಮಾಡಿಸ್ತಾ ಇದ್ದೀರಾ, ನಿಮ್ಗೆ ಏನು ಅನ್ನಿಸ್ತಾ ಇದೆ ಸರ್?
ಸರ್, ಈಗ ನಾವು ನಮಗೆ ಪ್ರತಿ ವರ್ಷ ನಮಗೆ ಒಂದು ಸರ್ಕಾರದಿಂದ ಆದೇಶ ಆಗ್ತಾ ಇದೆ. ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅನ್ನೋದು ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಸ್ವಚ್ಛ ಭಾರತ್ ಮಿಷನ್.
5 ನಿಮಿಷ ಚೆನ್ನಾಗಿ చేస్తా.
ಈ ಸ್ವಚ್ಛ ಭಾರತ್ ಮಿಷನ್ನಲ್ಲಿ ಒಂದು ಶೌಚಾಲಯ ನಿರ್ಮಿಸೋದು, ಶೌಚಾಲಯ ನಿರ್ಮಿಸಿದ್ರೆ ಅದನ್ನು ಬಳಸೋದು, ಮತ್ತು ಅವುಗಳನ್ನು ಸ್ವಚ್ಛವಾಗಿಟ್ಕೊಳ್ಳೋದು, ಅದ್ರ ಜೊತೆಗೆ ನಿರ್ವಹಣೆ ಮಾಡೋದು ಮತ್ತು ಗ್ರಾಮಗಳನ್ನು ಸ್ವಚ್ಛವಾಗಿಟ್ಕೊಳ್ಳೋದು. ಇದರಲ್ಲಿ ಮೂಲಭೂತ ಸೌಕರ್ಯಗಳಾದಂತಹ ಸ್ವಚ್ಛ ಭಾರತ್ ಮಿಷನಲ್ಲಿ ಕುಡಿಯುವ ನೀರು ಮತ್ತು ಈ ಚರಂಡಿ ಸ್ವಚ್ಛತೆ, ನೈರ್ಮಲ್ಯದ ಬಗ್ಗೆ ಹೆಚ್ಚು ಒತ್ತು ನೀಡಿದ್ದಾರೆ. ಆದ್ದರಿಂದ ಏನು ಮಾಡಿದ್ದಾರೆ ಅಂದರೆ, ಇದು ಕಡ್ಡಾಯವಾಗಿ ಮಾಡಲೇಬೇಕು ಅನ್ನೋ ಒಂದು ಆದೇಶ ಇರೋದ್ರಿಂದ ನಾವು ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ ಸರ್. ಆಗ ಸೆಪ್ಟೆಂಬರ್ 15 ಲಾಸ್ಟ್ ಇಯರು ನಿಮ್ಮೂರಿಗೆ ಬಂದಿದ್ವಿ.
ಸೆಪ್ಟೆಂಬರ್ 15ರಿಂದ ಅಕ್ಟೋಬರ್ 2ರವರೆಗೂ ನಾವು ಕಡ್ಡಾಯವಾಗಿ ಬಂದು ಮಾಡ್ತಾ ಇದ್ದೀವಿ ಸರ್ ಪ್ರತಿ ವರ್ಷ. ಇದ್ರ ಮಧ್ಯೆ ನಮಗೆ ಸಾರ್ವಜನಿಕರಿಂದ ಎಲ್ಲನೂ ಮಳೆ ಬಂದು ಎಲ್ಲನ ಚರಂಡಿಗಳು ಬ್ಲಾಕ್ ಆಗಿದ್ದರೆ ಫೋನ್ ಯಾರನ್ನ ಹೇಳಿ ನಮಗೆ ವಿಚಾರ ಮುಟ್ಟಿಸಿದಾಗ ನಾವು ಬಂದು ಅದನ್ನು ಅಟೆಂಡ್ ಮಾಡಿ ನಾವು ಸ್ವಚ್ಛತೆ ಮಾಡ್ತಾ ಇದ್ದೀವಿ ಸರ್.
Thank you sir.